Hello friends, ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಕ್ತದಾನ ಮತ್ತು ನೇತ್ರದಾನದ ಮಹತ್ವ ಇದರ ಬಗ್ಗೆ ಪ್ರಬಂಧವನ್ನು ನೋಡೋಣ. ರಕ್ತದಾನ ಮತ್ತು ನೇತ್ರದಾನದ ಮಹತ್ವ. ರಕ್ತದಾನ ಮತ್ತು ನೇತ್ರದಾನ ಅತ್ಯಂತ ಶ್ರೇಷ್ಠ ದಾನಗಳಾಗಿವೆ. ಇನ್ನೊಬ್ಬರಿಗೆ ಸಹಾಯ ಮಾಡುವುದು ಮಾನವೀಯತೆಯ ಲಕ್ಷಣವಾಗಿದೆ. ತನ್ನಂತೆ ಇರುವ ಇತರರಿಗೆ ಉಪಕಾರ ಮಾಡಿ ಜೀವನವನ್ನು ಸಾರ್ಥಕಪಡಿಸುವುದು ನಮ್ಮ ಉದ್ದೇಶವಾಗಬೇಕು. ಅಗತ್ಯ ಇರುವವರಿಗೆ ದಾನ ಮಾಡುವುದು ಪುಣ್ಯದ ಕೆಲಸವಾಗಿದೆ. ರಕ್ತದಾನ. ಒಬ್ಬ ವ್ಯಕ್ತಿ ಸ್ವ ಇಚ್ಛೆಯಿಂದ ರಕ್ತವನ್ನು ನೀಡಿದರೆ ಅದನ್ನು ರಕ್ತದಾನ ಎಂದು ಕರೆಯಲಾಗುತ್ತದೆ. ರಕ್ತವನ್ನು ಜೀವಜಲ ಎಂದು ಕರೆಯುತ್ತಾರೆ. ರಕ್ತದಾನವು ಜೀವದಾನಕ್ಕೆ ಸಮವಾಗಿದೆ. ಒಬ್ಬರು ಜೀವನ್ಮರಣದ ಸಂದರ್ಭದಲ್ಲಿ ಇದ್ದಾಗ ರಕ್ತದಾನ ಮಾಡಿ ಉಳಿಸಿದರೆ ಅವರಿಗೆ ಇನ್ನೊಂದು ಜನ್ಮವನ್ನು ನೀಡಿದಂತೆ ಆಗುತ್ತದೆ. ವೈದ್ಯ ಲೋಕ ಎಷ್ಟೇ ಮುಂದುವರೆದರೂ ಕೃತಕ ರಕ್ತವನ್ನು ತಯಾರಿಸಲು ಸಾಧ್ಯವಾಗಿಲ್ಲ. ಹಾಗಾಗಿ ರಕ್ತದಾನಿಗಳ ನೆರವನ್ನು ಪಡೆಯುವುದು ಅನಿವಾರ್ಯವಾಗಿದೆ. ಆರೋಗ್ಯಯುತ ವ್ಯಕ್ತಿಯೊಬ್ಬ ಹದಿನೆಂಟರಿಂದ ಇಪ್ಪತ್ತು ವರ್ಷದವರೆಗೆ ರಕ್ತದಾನ ಮಾಡಬಹುದು. ಪುರುಷರು ಮೂರು ತಿಂಗಳಿಗೊಮ್ಮೆ, ಸ್ತ್ರೀಯರು ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡಬಹುದು. ರಕ್ತದಾನ ಮಾಡುವುದರಿಂದ ದಾನಿಗಳಿಗೂ ಲಾಭವಿದೆ. ಇದರಿಂದ ದೇಹದಲ್ಲಿ ಕಬ್ಬಿಣದ ಅಂಶ ಸಮತೋಲನದಲ್ಲಿಡುತ್ತದೆ, ಹೃದಯಾಘಾತವನ್ನು ತಪ್ಪಿಸುತ್ತದೆ. ರಕ್ತದಾನ ಮಾಡುವುದರಿಂದ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡುತ್ತದೆ. ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಲು ಸಹಕರಿಸುತ್ತದೆ. ರಕ್ತದಾನ ಮಾಡಿ ಪರರ ಪ್ರಾಣ ಉಳಿಸಿದ ದಾನಿಗಳಿಗೆ ಕೃತಜ್ಞತೆ ಹೇಳುವ ಸಲುವಾಗಿ ಪ್ರತಿ ವರ್ಷ ಜೂನ್ ಹದಿನಾಲ್ಕನ್ನು ವಿಶ್ವ ರಕ್ತದಾನಿಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ನೇತ್ರದಾನ. ನೇತ್ರದಾನ ಮಹಾದಾನವಾಗಿದೆ. ಹೊರಜಗತ್ತಿನ ಸೌಂದರ್ಯವನ್ನು ಆನಂದಿಸಲು ನಮಗೆ ಕಣ್ಣುಗಳು ಅಗತ್ಯ. ವೈದ್ಯಲೋಕ ಎಷ್ಟೇ ಮುಂದುವರೆದಿದ್ದರೂ ನಾವು ಕಣ್ಣಿನಂತಹ ಅಮೂಲ್ಯ ಅಂಗಾಂಶವನ್ನು ಕೃತಕವಾಗಿ ತಯಾರಿಸಲು ಯಶಸ್ವಿಯಾಗಿಲ್ಲ. ಕಣ್ಣಿನಂತಹ ಅಪರೂಪದ ಅಂಗವನ್ನು ವ್ಯಕ್ತಿಯ ಮರಣಾನಂತರ ನಾಶ ಮಾಡುವ ಬದಲಿಗೆ ದಾನ ಮಾಡಿದರೆ ಬಹಳ ಉಪಯೋಗವಾಗುತ್ತದೆ. ಒಬ್ಬರ ಕಣ್ಣಿನ ದಾನದಿಂದ ಇಬ್ಬರಿಗೆ ದೃಷ್ಟಿ ನೀಡಿದಂತಾಗುತ್ತದೆ. ದೃಷ್ಟಿಹೀನರು ಕತ್ತಲೆಯಿಂದ ಹೊರಬಂದು ಈ ಸುಂದರ ಲೋಕವನ್ನು ನೋಡುವ ಭಾಗ್ಯ ಸಿಗುತ್ತದೆ. ಕಣ್ಣಿನ ದಾನ ನಿಸ್ವಾರ್ಥ ಸೇವೆಯಾಗಿದೆ. ಜನರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಣ್ಣುಗಳ ದಾನ ನೀಡಲು ಮುಂದೆ ಬರಬೇಕು. ಹೀಗೆ ರಕ್ತ ಮತ್ತು ನೇತ್ರದಾನ ಮಾಡಿ ಸಮಾಜದ ಸೇವೆ ಮಾಡುವ ಅವಕಾಶವನ್ನು ಎಂದಿಗೂ ಬಿಡಬಾರದು.